ಗಾಡಿಗಳನ್ನ ಅಡ್ಡಗಟ್ಟಿದಂತಹ ಸಂದರ್ಭದಲ್ಲಿ ಡ್ರೈವರ್ಗಳಿಗೆ ಹೊಡೆಯುವಂಥದ್ದು, ಹಲ್ಲೆ ಮಾಡುವಂಥದ್ದು, ಈ ಅಧಿಕಾರವನ್ನ ನಿಮ್ಗೆ ಯಾರು ಕೊಟ್ರು? ಗೋವುಗಳು ಒಂದು ರಸ್ತೆನಲ್ಲಿ, ಒಂದು ಹೈವೇನಲ್ಲಿ ಅಥವಾ ಒಂದು ಟೋಲಲ್ಲಿ ಪಾಸ್ ಆಗುತ್ತೆ ಅಂತ ಹೇಳಿದ್ರೆ ಸುಖ ಸುಮ್ನೆ ಅಷ್ಟು ಸುಲಭವಾಗಿ ಪಾಸ್ ಆಗುತ್ತಾ? ಪೊಲೀಸ್ನವರ ಹಫ್ತಾ ವಸೂಲಿ ಇರುತ್ತೆ, ಪೊಲೀಸ್ನವರು ಮಂತ್ಲಿ ತಗೋತಾರೆ. ಕುರಿ ಅಥವಾ ಮೇಕೆ ಮಾಂಸ ಅಂತ ಸುಳ್ಳು ಹೇಳಿ ಗ್ರಾಹಕರಿಗೆ ವಂಚನೆ ಮಾಡ್ತಾ ಇದ್ದಾನಲ್ಲ, ಅಥವಾ ನಿಮ್ಮ ಇಸ್ಲಾಂ ಧರ್ಮದಲ್ಲಿ ಇದೆಯಾ? ನಿಮ್ಮ ಇಸ್ಲಾಂ ಧರ್ಮ ಇದಕ್ಕೆ ಅವಕಾಶ ಕೊಡುತ್ತಾ? ಮುಸಲ್ಮಾನರು ಮಾಂಸ ಪ್ರಿಯರು, ಮಾಂಸ ಅಂದ್ರೆ ತುಂಬಾ ಇಷ್ಟ ಮುಸಲ್ಮಾನರಿಗೆ. ನಿಮ್ಮ ಧರ್ಮ ಒಪ್ಪದೇ ಇರುವಂತಹ ಮಾಂಸವನ್ನ ನಿಮಗೆ ಕೊಟ್ರೆ ನೀವು ತಿಂದು ಅದನ್ನ ಸಮರ್ಥನೆ ಮಾಡ್ಕೋತೀರಾ? ಮುಂದಿನ ನಿಮ್ಮ ಭವಿಷ್ಯ ಜೈಲಿನಲ್ಲಿ, ಜೈಲಿನಲ್ಲಿ ನಿಮ್ಮ ಭವಿಷ್ಯ. ನಿಮ್ಮ ಮನೆಯ ಹೆಂಡತಿ ಮಕ್ಕಳು ಬೀದಿಗೆ ಬರ್ತಾರೆ, ನಿಮ್ಮನ್ನ ನಂಬ್ಕೊಂಡಿರೋರು ಬೀದಿಗೆ ಬರ್ತಾರೆ. ಇಸ್ಲಾಂ ಧರ್ಮ ಏನ್ ಹೇಳುತ್ತೆ ಗೊತ್ತಾ? ನಮಸ್ಕಾರ ಸ್ನೇಹಿತರೆ, ಎದೆಗಾರಿಕೆಯ ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಪುನೀತ್ ಕೆರೆಹಳ್ಳಿ ತಾವೆಲ್ಲ ಕೇಳಿರುವಂತಹ ಹೆಸರು. ಈತ ಪ್ರತಿ ಸರಿ ಪ್ರತಿ ಬಾರಿಯೂ ಇಲ್ಲದ ವಿಚಾರಕ್ಕೆ ತಲೆ ಹಾಕೋದು, ಬೇಡದೇ ಇರೋ ವಿಚಾರಗಳಿಗೆ ಮೂಗ್ ತೂರಿಸುವಂಥದ್ದು, ಅಲ್ಲಿ ಕಾನೂನನ್ನ ತನ್ನ ಕೈಗೆ ಎತ್ಕೊಂಡು ಸರ್ವಾಧಿಕಾರಿ ತರ ಒಂದು ಅಲ್ಲಿರುವಂತಹ ವ್ಯಕ್ತಿಗಳ ಮೇಲೆ ಮುಗಿಬೀಳುವಂಥದ್ದು, ಆಮೇಲೆ ಕೇಸ್ಗಳನ್ನ ಹಾಕ್ಸ್ಕೊಳ್ಳುವಂಥದ್ದು, ಸಾಕಷ್ಟು ಪ್ರಕರಣಗಳು ಈತನ ಮೇಲೆ ಇರುವಂಥದ್ದು. ಹಿಂದೂ ಹಾಗೂ ಹಿಂದುತ್ವದ ಒಂದು ಚಾಟಿಯನ್ನ ಕೈಯಲ್ಲಿ ಹಿಡಿದು ಇವರ ಬೇಳೆಯನ್ನ ಬಯಸ್ಕೊಂಡು ಕೋಮು ಕೋಮಿನ ನಡುವೆ ದ್ವೇಷವನ್ನ ಸಾಧಿಸ್ತಾ, ಕೋಮು ಸಂಘರ್ಷವನ್ನ ಉಂಟು ಮಾಡ್ತಾ, ಕೋಮು ಪ್ರಚೋದನಕಾರಿ ಭಾಷಣಗಳನ್ನ ಮಾಡ್ತಾ, ಅದೇನೋ ಸಾಕಷ್ಟು ಕೇಸ್ ಹಿಡಿದೆ ಅಂತ ನಾನು ಸಹ ಕೇಳ್ಪಟ್ಟೆ. ಹೆಣ್ಮಕ್ಳನ್ನ ಇಟ್ಕೊಂಡು ವೇಷವಾಟಿಕೆ ನಡೆಸ್ತಾ ಇದ್ರು, ಅದು ಪ್ರಕರಣ ಇದೆ ಅವ್ರ ಮೇಲೆ ಅನ್ನುವಂಥದ್ದು ನನ್ಗೆ ಗೊತ್ತಿದೆ. ಹಾಗೆ ಏನು ಕಳೆದ ಅಬ್ದುಲ್ ರಜಾಕ್ ಅಂತ ತಾವು ಹೆಸರು ಕೇಳಿರ್ಬೋದು. ಕಳೆದ ಬಾರಿ ಏನು ರೈಲ್ವೆ ಸ್ಟೇಷನ್ ನಲ್ಲಿ ಆತ ತಂದಂತಹ ಮಾಂಸವನ್ನ ಇದು ನಾಯಿ ಮಾಂಸ ಅಂತ ಪ್ರೂವ್ ಮಾಡಕ್ಕೆ ಹೋಗಿ ಮುಖಕ್ಕೆ ಮಸಿ ಬಳ್ಕೊಂಡು ಅವಮಾನ ಆಗಿ ಏನೇನೋ ಫಜೀತಿ ಆಯ್ತು ಬಿಡಿ ಅದು. ಅದನ್ನ ಅರೆಸ್ಟ್ ಮಾಡಿದ್ರು, ಕರ್ಕೊಂಡು ಹೋದ್ರು. ತಿರ್ಗಾ ಅವನ್ಯಾರೋ ಪ್ರತಾಪ್ ಸಿಂಹ ಬಂದ, ಅದೇನೇನೋ ಹೇಳ್ದ, ಎಲ್ಲ ಆಯ್ತು. ಅದು ಲಾಸ್ಟ್ಗೆ ಆ ಮಾಂಸ ಟೆಸ್ಟಿಂಗು ಹೋಯ್ತು, ಟೆಸ್ಟಿಂಗ್ ರಿಪೋರ್ಟು ಬಂತು, ಎಲ್ಲ ಬಂದಾದ್ಮೇಲೆ ಆ ಸತ್ಯ ಏನು ಅಂತ ಹೊರಗಡೆ ಬಂತು. ಅಬ್ದುಲ್ ರಜಾಕ್ ಪರ ನ್ಯಾಯ ಇತ್ತು. ಹಾಗಾಗಿ ಅಬ್ದುಲ್ ರಜಾಕ್ ತಂದಂತಹ ಆ ಮಾಂಸ ನಿಜವಾಗ್ಲೂ ಅದು ಕುರಿ ಮಾಂಸನೇ ಅನ್ನೋದು ಪ್ರೂವ್ ಆಯ್ತು, ಎಲ್ಲವೂ ಆಯ್ತು. ಆದ್ರೆ ಈ ಪುನೀತ್ ಕೆರೆಹಳ್ಳಿ ಅನ್ನುವಂತಹ ವ್ಯಕ್ತಿ ಗಾಡಿಗಳನ್ನ ಅಡ್ಡ ಹಾಕೋದು, ಅದರಲ್ಲಿ ಹೋಗುವಂತಹ ಗೋವುಗಳನ್ನ ರಕ್ಷಣೆ ಮಾಡ್ತೀವಿ ಅಂತ ಹೇಳಿ ಗೋವುಗಳ ರಕ್ಷಣೆಯ ನೆಪದಲ್ಲಿ ಡ್ರೈವರ್ಗಳಿಗೆ ಹೊಡೆಯುವಂಥದ್ದು, ಬಡಿಯುವಂಥದ್ದು, ಈ ತರ ಮಾಡಕ್ ಹೋಗಿ ಆಲ್ರೆಡಿ ಒಂದು ಜೀವನೇ ಹೋಗಿದೆ. ಆ ಮರ್ಡರ್ಗೆ ಸಹ ಆತನ ಮೇಲೆ ಇರುವಂಥದ್ದು. ಆ ಹಾಗಾಗಿ ಇಂತಹ ಕೆಲಸಗಳನ್ನ ಕಾನೂನಿನ ವಿರುದ್ಧವಾಗಿ ತನ್ನ ಕೈಗೆತ್ಕೊಳ್ಳುವಂತ ಕೆಲಸಗಳನ್ನ ಮಾಡಿದಂಥ ಸಂದರ್ಭಗಳಲ್ಲಿ ನಾವು ಸಹ ಅದಕ್ಕೆ ವಿರೋಧವನ್ನ ಮಾಡಿದ್ದೀವಿ. ಇವ್ರು ಮಾಡಿರುವಂಥದ್ದು ತಪ್ಪು. ಆ ಹಾಗಾಗಿ ಇವ್ರಿಗೆ ಕಾನೂನನ್ನ ಕೈಯಲ್ಲಿ ತಗೊಳ್ಳೋದಕ್ಕೆ ಅಧಿಕಾರ ಕೊಟ್ಟಂತವ್ರು ಯಾರು? ಇವ್ರಿಗೆ ಯಾವ ನೈತಿಕತೆ ಇದೆ ಇನ್ನೊಬ್ಬರ ಮೇಲೆ ಹಲ್ಲೆ ಮಾಡೋದಕ್ಕೆ, ಗಾಡಿಗಳನ್ನ ತಡೆಯುವಂಥದ್ದು, ಡ್ರೈವರ್ಗಳನ್ನ ಹೊಡೆಯುವಂಥದ್ದು, ಆ ಗಾಡಿನಲ್ಲಿ ಕೂತಿರುವಂತವ್ರ ಮೇಲೆ ಹಲ್ಲೆ ಮಾಡುವಂಥದ್ದು, ಇದು ಯಾವ್ದು ನ್ಯಾಯ ಅನ್ನುವಂತಹ ಮಾತುಗಳನ್ನ ನಾವೀಗಾಗಲೇ ಸಾಕಷ್ಟು ಬಾರಿ ಚರ್ಚೆ ಮಾಡಿದ್ದೀವಿ. ಇವರು ಗಾಡಿಗಳನ್ನ ಹಿಡಿಯೋದು, ಗೋರಕ್ಷಣೆಯನ್ನ ಮಾಡೋದು, ನಮಗೆ ಅದರಿಂದ ಯಾವುದೇ ರೀತಿಯಾದ ಬೇಸರ ಆಗ್ಲಿ ಅಭ್ಯಂತರ ಆಗ್ಲಿ ಇಲ್ಲ. ಗೋರಕ್ಷಣೆ ಮಾಡ್ಲಿ ಇಲ್ಲ ಅಂತಲ್ಲ, ಗೋರಕ್ಷಣೆಯ ಹೆಸರಿನಲ್ಲಿ ಬೇರೆ ವ್ಯಕ್ತಿಗಳ ಮೇಲೆ ಹಲ್ಲೆ ಮಾಡುವಂಥದ್ದು, ಒಡೆಯೋದು, ಬಡಿಯೋದು, ಕಡಿಯೋದು, ಗೂಂಡಾವರ್ತನೆಗಳು, ರೌಡಿಸಮ್ಗಳು, ಇದನ್ನ ಮಾಡೋದಕ್ಕೆ ಇವ್ರಿಗೆ ಹಕ್ಕನ್ನ ಕೊಟ್ಟವ್ರು ಯಾರು ಅಂತ ನಾನು ಈಗಾಗಲೇ ಸಾಕಷ್ಟು ಬಾರಿ ಮಾತಾಡಿದ್ದೀನಿ. ನಿಜವಾಗ್ಲೂ ಗೋರಕ್ಷಣೆಯ ಹೆಸರಿನಲ್ಲಿ ಅಲ್ಲಿ ಹೋಗುವಂತಹ, ಸಾಗಾಟ ಆಗುವಂತಹ ಗೋವುಗಳನ್ನ ರಕ್ಷಣೆ ಮಾಡಿ ತಗೊಂಡೋಗಿ ಇವರು ಎಲ್ಲೋ ಒಂದ್ ಕಡೆ ಮಠಕ್ಕೋ ಆಶ್ರಮಕ್ಕೋ ಎಲ್ಲೋ ಒಂದ್ ಕಡೆ ಬಿಡ್ತಾರೆ. X I X Y Z ಎಲ್ಲಾನ ಆಗಿರ್ಬೋದು ಅದು, ಆ, ನಮಗ್ ಗೊತ್ತಿಲ್ಲ ಕರೆಕ್ಟಾಗಿ ಇಂಥ ಕಡೆನೇ ಬಿಡ್ತಾರೆ ಅಂತ ಹೇಳ್ಬಿಟ್ಟು. ಆ ಬಿಟ್ಟಂತಹ ಹಸುಗಳು ನಿಜವಾಗ್ಲೂ ಅವು ಸುರಕ್ಷಿತವಾಗಿದಾವ? ಅಲ್ಲಿ ಹೋದಂತಹ ಹಸುಗಳು ಎಲ್ಲಿ ಹೋಗ್ತಾ ಇದಾವೆ, ಏನಾಗ್ತಾ ಇದಾವೆ? ಸ್ನೇಹಿತರೆ, ನಿಜವಾಗ್ಲೂ ಇದು ಸಹ ಒಂದು ಮಾಫಿಯಾ, ಗೋರಕ್ಷಣೆಯ ಹೆಸರಿನಲ್ಲಿ ನಡೀತಾ ಇರುವಂತಹ ಒಂದು ಮಾಫಿಯಾ. ಅಲ್ಲಿ ರಕ್ಷಣೆ ಆದಂತಹ ಅಷ್ಟು ಹಸುಗಳನ್ನ ತಗೊಂಡೋಗಿ ಬೇರೆ ಕಡೆ ಇವ್ರಿಗೆ ಅನುಕೂಲ ಆಗೋ ರೀತಿನಲ್ಲಿ ಬಳಕೆ ಆಗ್ತಾ ಇದೆ. ಅದು ಎಷ್ಟು ಗೋರಕ್ಷಣೆಗಳನ್ನ ಮಾಡಿದ್ದಾರೆ, ಅಷ್ಟು ಗೋವುಗಳು ಎಲ್ಲಿ ಹೋದ್ವು, ಎಲ್ಲಿಗೆ ಹೋದ್ವು, ಎಲ್ಲಿದ್ದಾವೆ ಅಷ್ಟು ಗೋವುಗಳು? ರಕ್ಷಣೆ ಆದಂತಹ ಅಷ್ಟು ಗೋವುಗಳು, ಹಸುಗಳು ಎಲ್ಲಿ ಎಲ್ಲಿದೆ, ಯಾವ ಮಠದಲ್ಲಿದೆ? ಯಾರು ಕೇಳ್ತಾ ಇದ್ದಾರೆ? ಯಾರು ಕೇಳಲ್ಲ. ಗೋರಕ್ಷಣೆಯ ಹೆಸರಿನಲ್ಲಿ ಯಾರು ಇವತ್ತು ಬೀದಿಗೆ ಇಳಿದು ಗೋವುಗಳನ್ನ ರಕ್ಷಣೆ ಮಾಡ್ತಾ ಇದೀವಿ, ನಾವು ಮಠಕ್ಕೆ ಬಿಡ್ತಾ ಇದೀವಿ, ಮತ್ತೊಂದು ಕಡೆ ಬಿಡ್ತಾ ಇದೀವಿ ಅಂತ ಹೇಳ್ತಾ ಇದಾರಲ್ಲ, ಅದ್ಯಾವುದು ಆಗೋದಿಲ್ಲ. ಇದೊಂದು ಮಾಫಿಯಾ. ಅಲ್ಲಿ ರಕ್ಷಣೆ ಆದಂತಹ ಹಸುಗಳು ಮತ್ತೆ ಕಸಾಯಿಖಾನೆಗೆ ಹೋಗ್ತಾ ಇದೆ. ಯಾಕೆಂತ ಹೇಳಿ, ಇವತ್ತು ನಮ್ಮ ದೇಶ ಬೀಫ್ ಎಕ್ಸ್ಪೋರ್ಟ್ ನಲ್ಲಿ ಎರಡನೇ ಸ್ಥಾನದಲ್ಲಿರುವಂತದ್ದು, ಎರಡನೇ ಸ್ಥಾನದಲ್ಲಿದೆ ಇವತ್ತು ಬೀಫ್ ಎಕ್ಸ್ಪೋರ್ಟ್ ನಲ್ಲಿ ನಮ್ಮ ದೇಶ. ಯಾರು ಯಾರು ಇದನ್ನ ನಡೆಸ್ತಾ ಇರೋಂಥವ್ರು? ಮುಸಲ್ಮಾನರು ನಡೆಸ್ತಾ ಇದ್ದಾರಾ? ಈ ಬೀಫ್ ಎಕ್ಸ್ಪರ್ಟ್ ಕಂಪನಿಗಳು ಮುಸಲ್ಮಾನರ ಹೆಸರಿನಲ್ಲಿ ಲೈಸೆನ್ಸ್ಗಳಿದೆಯಾ? ಇಲ್ಲ. ಇದನ್ನ ನಡೆಸ್ತಾ ಇರುವಂತವ್ರು ಹಿಂದೂಗಳು. ಆ ಲೈಸೆನ್ಸು ಸಹ ಹಿಂದೂ ವ್ಯಕ್ತಿಗಳ ಹೆಸರಿನಲ್ಲಿ ಇರುವಂತದ್ದು. ಹೆಸರಿಗೆ ಮಾತ್ರ ಮುಸಲ್ಮಾನರು ಗೋವುಗಳನ್ನ ಕುಯ್ತಾರೆ, ತಿಂತಾರೆ. ಕುಯ್ಬಾರ್ದು, ಕಡಿಬಾರ್ದು, ತಿನ್ನಬಾರ್ದು, ಅದರಲ್ಲಿ ನಾವು ದೇವರನ್ನ ಕಾಣ್ತೀವಿ, ಅದು ನಮ್ಮ ದೈವ ಭಕ್ತಿ. ಹಾಗಾಗಿ ಹಸುಗಳನ್ನ ಕಟಾವು ಮಾಡಬಾರ್ದು, ಕಸಾಯಿಖಾನೆಗಳಲ್ಲಿ ನಾವು ಹಸುಗಳನ್ನ ಹೋಗ್ಲಿಕ್ಕೆ ಬಿಡೋದಿಲ್ಲ, ನಾವು ರಕ್ಷಣೆ ಮಾಡ್ತೀವಿ ಅಂತ ನೀವೆಲ್ಲ ಇಷ್ಟು ಪಣ ತೊಟ್ಟು ರಾತ್ರಿ ವೇಳೆಗಳಲ್ಲಿ ಬೀದಿಯಲ್ಲಿ ಇಳಿದು ಗಾಡಿಗಳನ್ನ ತಡೆದು ಡ್ರೈವರ್ಗಳು ಹೊಡೆದು ಆ ಅವ್ರ ಹೆಂಡತಿ ಮಕ್ಕಳನ್ನೆಲ್ಲ ಬೀದಿಗೆ ತಂದು ಅವರ ಜೀವದ ಜೊತೆ ಚೆಲ್ಲಾಟವನ್ನ ಆಡಿ ನೀವಿಷ್ಟೆಲ್ಲ ರಂಪಾಟ ಮಾಡ್ತಾ ಇದೀರಲ್ಲ, ನಿಜವಾಗ್ಲೂ ಆ ನೀವು ರಕ್ಷಣೆ ಮಾಡಿದಂತಹ ಹಸುಗಳು ಎಲ್ಲಿ ಹೋಗ್ತಾ ಇದೆ ಅಂತ ಒಂದು ಸರಿ ಯೋಚನೆ ಮಾಡಿದೀರಾ? ಅಥವಾ ಆ ರಕ್ಷಣೆ ಆದಂತಹ ಹಸುಗಳ ಒಂದು ಪರ್ಸೆಂಟೇಜ್ ಲೆಕ್ಕಾಚಾರದಲ್ಲಿ ಏನಾದ್ರು ನಿಮ್ಗೆ ಕಮಿಷನ್ ಬರ್ತಾ ಇದೆಯಾ? ಅದನ್ನಾದ್ರೂ ಹೇಳಿ. ಹೌದು, ನಮ್ಗೆ ಇಷ್ಟು ಹಸುಗಳನ್ನ ಹಿಡ್ಕೊಟ್ರೆ ನಮ್ಗೆ ಪರ್ಸೆಂಟೇಜ್ ಲೆಕ್ಕಾಚಾರದಲ್ಲಿ ನಮ್ಗೆ ಕಮಿಷನ್ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಒಪ್ಕೊಳ್ಳೋಣ, ಕಮಿಷನ್ ಗಿರಾಕಿಗಳು ಅಂತ ಹೇಳ್ಕೊಳ್ಳೋಣ ನಾವು ಬೇಕಾದ್ರೆ. ನಿಜವಾಗ್ಲೂ ನೀವು ಒಳ್ಳೆ ಉದ್ದೇಶದಿಂದ ಒಳ್ಳೆ ಒಂದು ಆ ಯೋಚನೆಯಿಂದ ಮಾಡ್ತಿರುವಂತಹ ಕೆಲಸ ಇದಾಗಿದ್ರೆ ಅದಕ್ಕೆ ನಾವು ಅಪ್ರಿಷಿಯೇಟ್ ಮಾಡ್ತೀವಿ. ನಾವು ಮಾಡಬೇಡಿ ಅಂತ ಹೇಳ್ತಿಲ್ಲ. ನಾವು ಗೋವುಗಳನ್ನ ನೀವು ಹಿಡಿಬಾರ್ದು, ಕಸಾಯಿಖಾನೆಗಳಿಗೆ ಆ ಕಳಿಸುವಂಥದ್ದಕ್ಕೆ ನೀವು ಅಡ್ಡ ಬರಬಾರ್ದು, ನೀವು ಯಾಕೆ ಗಾಡಿಗಳನ್ನ ತಡೆ ಹಾಕ್ತೀರಾ, ನಾವು ಇದನ್ನ ಯಾವ್ದು ಹೇಳ್ತೀರಾ, ನೀವು ಮಾಡಿ, ನೀವು ಮಾಡಿ, ಅದು ನಿಮ್ಮ ಧಾರ್ಮಿಕ ಭಾವನೆಗಳಿಗೆ ನಿಮ್ಗೆ ಧಕ್ಕೆ ಆಗ್ತಾ ಇದೆ ಅನ್ನೋದಾದ್ರೆ ನೀವು ಮಾಡಿ. ಬಟ್ ನಾವು ಹೇಳ್ತಾ ಇರೋದು, ಗಾಡಿಗಳನ್ನ ಅಡ್ಡಗಟ್ಟಿದಂತಹ ಸಂದರ್ಭದಲ್ಲಿ ಡ್ರೈವರ್ಗಳಿಗೆ ಹೊಡೆಯುವಂಥದ್ದು, ಹಲ್ಲೆ ಮಾಡುವಂಥದ್ದು, ಈ ಅಧಿಕಾರವನ್ನ ನಿಮ್ಗೆ ಯಾರು ಕೊಟ್ರು? ಕಾನೂನಲ್ಲಿ ಇದಕ್ಕೆ ಅವಕಾಶ ಇದೆಯಾ? ಪೊಲೀಸ್ ಇಲಾಖೆ ಏನು ಮಾಡ್ತಾ ಇದೆ? ಗೋವುಗಳು ಒಂದು ರಸ್ತೆನಲ್ಲಿ, ಒಂದು ಹೈವೇನಲ್ಲಿ ಅಥವಾ ಒಂದು ಟೋಲಲ್ಲಿ ಪಾಸ್ ಆಗುತ್ತೆ ಅಂತ ಹೇಳಿದ್ರೆ ಸುಖ ಸುಮ್ಮನೆ ಅಷ್ಟು ಸುಲಭವಾಗಿ ಪಾಸ್ ಆಗುತ್ತಾ? ಪೊಲೀಸ್ನವರ ಹಫ್ತಾ ವಸೂಲಿ ಇರುತ್ತೆ, ಪೊಲೀಸ್ನವರು ಮಂತ್ಲಿ ತಗೋತಾರೆ, ಗೊತ್ತಿರುತ್ತೆ ಅವ್ರಿಗೆ, ಅವರೇ ಪಾಸ್ ಮಾಡ್ಕೊಡ್ತಾರೆ ಗಾಡಿಗಳನ್ನ. ಇದು ನನಗೆ ಗೊತ್ತಿರುವಂತ ವಿಚಾರ. ಹಾಗಾಗಿ ನಾನು ನಿಮ್ಗೆ ನೇರವಾಗಿ ಹೇಳ್ತಾ ಇದ್ದೀನಿ, ಪೊಲೀಸ್ನವರ ಒಂದು ಶ್ರೀರಕ್ಷೆಯಲ್ಲೇ ಈ ಹಸುಗಳು ಏನು ಗಾಡಿಗಳಲ್ಲಿ ಸಾಗಾಟ ಆಗ್ತವೆ ಅವೆಲ್ಲ ಗೊತ್ತಿರುತ್ತೆ ಪೊಲೀಸ್ನವ್ರಿಗೆ. ಅವರು ಹಣವನ್ನ ಪಡೆದು, ಮಂತ್ಲಿಯನ್ನ ಪಡೆದು, ಅಥವಾ ಒಂದು ಟ್ರಿಪ್ಗೆ ಇಷ್ಟು ದುಡ್ಡು ಅಂತ ತಗೊಂಡು ಗಾಡಿಗಳನ್ನ ಅವರೇ ಅಲ್ಲಿಂದ ಕಳಿಸ್ಕೊಡ್ತಾರೆ. ಆ ಗಾಡಿಗಳನ್ನ ನೀವು ಹಿಡಿದು, ಡ್ರೈವರ್ಗೆ ಹೊಡೆದು, ಗಾಡಿನಲ್ಲಿರೋರ್ಗೆ ಹೊಡೆದು, ಕೇಸ್ಗಳನ್ನ ಮಾಡಿಸ್ಕೊಂಡು ಆ ಗಲಾಟೆನಲ್ಲಿ ಎಷ್ಟೋ ಪ್ರಾಣಗಳು ಹೋಗಿವೆ. ಪುನೀತ್ ಕೆರೆಹಳ್ಳಿಯ ಮೇಲೆ ಒಂದು ಕೊಲೆ ಪ್ರಕರಣ ಸಹ ಇದೆ. ಈತ ತಲೆ ಮರೆಸ್ಕೊಂಡಿದ್ದ. ಇದೇ ಏನು ಗೋವು ಗಾಡಿಯನ್ನ ಹಿಡಿದ ಹಿಡಿಯಕ್ಕೆ ಹೋದಂತಹ ಸಂದರ್ಭದಲ್ಲಿ, ಹಲ್ಲೆ ಮಾಡಿದಂತಹ ಸಂದರ್ಭದಲ್ಲಿ ಆ ವ್ಯಕ್ತಿ ಸತ್ತಿ ಬೀದಿಯಲ್ಲಿ ಬಿದ್ದಂತಹ ಒಂದು ದೃಶ್ಯಗಳನ್ನ ನಾವು ನೋಡಿದ್ದೀವಿ. ಆ ಕೇಸಲ್ಲಿ ಈತ ಅಪ್ಸ್ಟ್ಯಾಂಡ್ ಆಗಿದ್ದ. ಅಲ್ಲೆಲ್ಲೋ ಹೊರ ರಾಜ್ಯದಲ್ಲಿ ಈತ ಔತು ಕೂತಂತಹ ಸಂದರ್ಭದಲ್ಲಿ ಅದನ್ನ ಹಿಡ್ಕೊಂಡ್ ಬಂದಿದ್ರು. ಇಷ್ಟೆಲ್ಲ ಒಂದು ಭಾಗ ಆದ್ರೆ, ಇವತ್ತು ನಾನು ಮುಖ್ಯವಾಗಿ ಮಾತಾಡಕ್ ಬಂದಿರುವಂತಹ ವಿಚಾರ, ಇಷ್ಟೆಲ್ಲ ನಾವು ಪುನೀತ್ ಕೆರೆಹಳ್ಳಿ ಮತ್ತೆ ಗೋರಕ್ಷಣೆಯ ವಿಚಾರಗಳನ್ನ ನಾವು ಮಾತಾಡಿದ್ವಿ. ಈಗ ಇನ್ನೊಂದು ಕಡೆ ಪುನೀತ್ ಕೆರೆಹಳ್ಳಿ ಬೆಂಗಳೂರಲ್ಲಿ ಎರಡು ದಿನಗಳ ಹಿಂದೆ ಎಳೆ ಹಸುಗಳನ್ನ ಕುಯ್ದು ಕಸಾಯಿಖಾನೆಯಲ್ಲಿ ಮಾಂಸವನ್ನ ಗಾಡಿಯಲ್ಲಿ ತಗೊಂಡು ಹೋಗ್ಬೇಕಾದ್ರೆ ಆ ಒಂದು ವಾಹನವನ್ನ ತಡೆದು ಪುನೀತ್ ಕೆರೆಹಳ್ಳಿ ಅವರು ರಂಪಾಟವನ್ನ ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಪೊಲೀಸ್ನವ್ರು ಬರ್ತಾರೆ, ಅದನ್ನೆಲ್ಲ ಪರಿಶೀಲನೆ ಮಾಡ್ತಾರೆ, ನೋಡ್ತಾರೆ. ಅಲ್ಲಿ ಆದಂತಹ ಅಷ್ಟು ವಿಚಾರಗಳನ್ನ ನೋಡಿ ಪುನೀತ್ ಕೆರೆಹಳ್ಳಿ ಮೇಲೆ ಮತ್ತೆ ಇನ್ನೊಂದು ಪ್ರಕರಣ ದಾಖಲಾಗುತ್ತೆ, ಅರೆಸ್ಟ್ ಮಾಡ್ತಾರೆ, ಮತ್ತೆ ಅವ್ರ ವಕೀಲರು ಬರ್ತಾರೆ, ಬಿಡಿಸ್ಕೋತಾರೆ, ಎಲ್ಲವೂ ಆಗುತ್ತೆ. ಆದರೆ ಪುನೀತ್ ಕೆರೆಹಳ್ಳಿಯ ಈ ಒಂದು ಕೆಲಸಕ್ಕೆ ನಾನು ಸಮರ್ಥನೆಯನ್ನ ಮಾಡ್ಕೋತಾ ಇದ್ದೇನೆ. ಇಷ್ಟೊತ್ತು ನಾನು ವಿರೋಧ ಮಾಡಿದೆ, ಈಗ ನಾನು ಸಮರ್ಥನೆ ಮಾಡ್ಕೋತಾ ಇದ್ದೇನೆ. ಯಾಕಪ್ಪ ಸಮರ್ಥನೆ ಮಾಡ್ಕೋತಾ ಇದ್ಯಾ ಹೇಳ್ತೀನಿ. ಎಳೆ ಹಸುಗಳನ್ನ ಕಸಾಯಿಖಾನಿನಲ್ಲಿ ಕುಯ್ದು ನೀವು ತಗೊಂಡು ಹೋಗಿ ಮಾರಾಟ ಮಾಡ್ತಾ ಇದ್ದೀರಲ್ಲ, ಕುರಿ ಮಾಂಸ ಅಂತ ಹೇಳಿ, ಅದು ಗ್ರಾಹಕರಿಗೆ ಮಾಡ್ತಿರುವಂತಹ ವಂಚನೆ ಅಲ್ವಾ, ಮೋಸ ಅಲ್ವಾ? ಇವತ್ತು ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಕಸಾಯಿಖಾನೆಗಳನ್ನ ನಡೆಸ್ತಾ ಇರೋಂಥವ್ರು, ಮಾಂಸದ ಅಂಗಡಿಗಳನ್ನ ನಡೆಸ್ತಾ ಇರೋಂಥವ್ರು ಯಾರು? ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಎಲ್ಲರೂ ಮುಸಲ್ಮಾನರೇ.
ಒಬ್ಬ ಮುಸಲ್ಮಾನ ಎಳೆ ಕರುಗಳನ್ನ ಆ ಕಸಾಯಿಖಾನೆಯಲ್ಲಿ ಕಡಿದು ತನ್ನ ಅಂಗಡಿಗೆ ತಗೊಂಡೋಗಿ ಕುರಿ ಅಥವಾ ಮೇಕೆ ಮಾಂಸ ಅಂತ ಸುಳ್ಳು ಹೇಳಿ ಗ್ರಾಹಕರಿಗೆ ವಂಚನೆ ಮಾಡ್ತಾ ಇದ್ದಾನಲ್ಲ, ಇದು ನಿಮ್ಮ ಆತ್ಮಸಾಕ್ಷಿ ಒಪ್ಪುತ್ತಾ? ಅಥವಾ ನಿಮ್ಮ ಇಸ್ಲಾಂ ಧರ್ಮದಲ್ಲಿ ಇದೆಯಾ? ನಿಮ್ಮ ಇಸ್ಲಾಂ ಧರ್ಮ ಇದಕ್ಕೆ ಅವಕಾಶ ಕೊಡುತ್ತಾ? ಇಸ್ಲಾಂ ಧರ್ಮ ಏನ್ ಹೇಳುತ್ತೆ ಗೊತ್ತಾ? ಒಂದು ವಸ್ತುನ ನಾವು ಖರೀದಿ ಮಾಡ್ತೀವಿ, ಆ ವಸ್ತುವಿಗೆ ನಾನು ಹತ್ತು ರೂಪಾಯಿ ಕೊಟ್ಟಿರ್ತೀನಿ, ಮಾರಾಟ ಮಾಡಕ್ ತಂದಿರೋಂಥ ವಸ್ತು ಅದು ಹತ್ತು ರೂಪಾಯಿ ಕೊಟ್ಟು ತಂದಿರ್ತೀನಿ. ಇನ್ನೊಬ್ಬ ಗ್ರಾಹಕರಿಗೆ ನಾನು ಅದನ್ನ ಮಾರಾಟ ಮಾಡ್ಬೇಕಾದ್ರೆ ನಾನು ಅದಕ್ಕೆ ಏನು ಬೇಕಾದ್ರೂ ಬೆಲೆ ಕಟ್ಬೋದು, ನೂರು ರೂಪಾಯಿ ಅಂತ ಹೇಳಿದ್ರೆ ಏನು ತೊಂದರೆ ಇಲ್ಲ. ಆದರೆ ಇಲ್ಲ ಸ್ವಾಮಿ, ನನಗಿದು ಬಂದಿರೋದೇ ಒಂಬತ್ತು ರೂಪಾಯಿಗೆ, ನಾನು ನಿಮಗೆ ಹೆಂಗ್ ಹತ್ತು ರೂಪಾಯಿ ಕೊಡ್ಲಿ ಅಂತ ಸುಳ್ಳು ಹೇಳಿ ವ್ಯವಹಾರವನ್ನ ಮಾಡಬಾರು ಅಂತಹ ತಾಕೀತು ಮಾಡುತ್ತೆ ಇಸ್ಲಾಂ ಧರ್ಮ. ಅಂತ ಧರ್ಮದಲ್ಲಿ ಹುಟ್ಟಿದಂತಹ ನೀವು ಮುಸಲ್ಮಾನರು ಇವತ್ತು ಗ್ರಾಹಕರಿಗೆ ನೀವು ಎಳೆ ಹಸು ಮಾಂಸವನ್ನ ಕೊಟ್ಟು ಕುರಿ ಮಾಂಸ ಅಂತ ಹೇಳಿ ಮೋಸ ಮಾಡ್ತಾ ಇದ್ದೀರಾ. ನಿಮ್ಮ ಅಲ್ಲಾ ಮೆಚ್ತಾನ ಅಥವಾ ನಿಮ್ಮ ಧರ್ಮ ಮೆಚ್ಚುತ್ತಾ ಅಥವಾ ನಿಮ್ಮ ಆತ್ಮಸಾಕ್ಷಿ ಒಪ್ಪುತ್ತಾ ಅಥವಾ ನಿಮ್ಮ ನಿಮಗೆ ಅಥವಾ ನಿಮ್ಮ ಮನೆಯವ್ರಿಗೆ ಒಳ್ಳೇದಾಗುತ್ತಾ? ತಪ್ಪು ತಾನೇ ನೀವು ಮಾಡ್ತಾ ಇರೋದು. ಅವತ್ತು ಪುನೀತ್ ಕೆರೆಹಳ್ಳಿ ಆ ಕುರಿ ಮಾಂಸವನ್ನ ನಾಯಿ ಮಾಂಸ ಅಂತ ಹೇಳಿದಾಗ ನಾವು ವಿರೋಧ ಮಾಡಿದ್ವಿ. ಈತ ಸುಮ್ಮನೆ ತರಲೆ ಮಾಡ್ತಾನೆ, ಮುಸಲ್ಮಾನರನ್ನ ಟಾರ್ಗೆಟ್ ಮಾಡ್ಕೊಂಡಿದ್ದಾನೆ, ಏನೇನೋ ಮಾತಾಡಿದ್ವಿ, ಎಲ್ಲ ಮಾತಾಡಿದ್ವಿ ಅಲ್ವಾ? ಅವನು ತಪ್ಪು ಮಾಡಿದಾಗ, ಪ್ರಚೋದನಕಾರಿ ಭಾಷಣವನ್ನ ಮಾಡಿದಾಗ ಇವೆಲ್ಲವನ್ನು ಸಹ ನಾವು ಎತ್ತಿಡಿದ್ವಿ. ಈ ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡ್ತಾ ಇದ್ದಾರೆ. ಒಂದು ಜಾತಿ ಜಾತಿಗಳ ನಡುವೆ ಒಂದು ಒಡಕನ್ನ ತಂದು ಕೋಮು ಸಂಘರ್ಷವನ್ನ ಉಂಟು ಮಾಡಿ ಪ್ರಚೋದನಕಾರಿ ಭಾಷಣಗಳನ್ನ ಮಾಡ್ತಾ ಜನಗಳನ್ನ ಪ್ರಚೋದನೆ ಮಾಡಿ ಕಿತ್ತಾಡ ಮಾಡುವಂತಹ ಪ್ರಯತ್ನ ಮಾಡ್ತಾ ಇದ್ದಾರೆ. ಇಂಥದಕ್ಕೆ ಯಾವುದಕ್ಕೂ ಜನ ತಲೆ ಬಾಗಬಾರ್ದು, ಇವರ ಮಾತುಗಳಿಗೆ ತಲೆ ಕೊಡಬಾರ್ದು. ಪ್ರಜ್ಞಾವಂತರಿದ್ದೀರಾ, ವಿದ್ಯಾವಂತರಿದ್ದೀರಾ, ಇವರ ಮಾತುಗಳಿಗೆ ತಲೆ ಕೊಟ್ರೆ ಮುಂದಿನ ನಿಮ್ಮ ಭವಿಷ್ಯ ಜೈಲಿನಲ್ಲಿ, ಜೈಲಿನಲ್ಲಿ ನಿಮ್ಮ ಭವಿಷ್ಯ. ನಿಮ್ಮ ಮನೆಯ ಹೆಂಡತಿ ಮಕ್ಕಳು ಬೀದಿಗೆ ಬರ್ತಾರೆ, ನಿಮ್ಮನ್ನ ನಂಬ್ಕೊಂಡಿರೋರು ಬೀದಿಗೆ ಬರ್ತಾರೆ. ಅವತ್ತು ಯಾವ ಪುನೀತ್ ಕೆರೆಹಳ್ಳಿನೂ ಬರಲ್ಲ, ಯಾವ ಪ್ರತಾಪ್ ಸಿಂಹನೂ ಬರಲ್ಲ, ಯಾವ ಯತ್ನಾಳು ಬರಲ್ಲ, ಮೋದಿನೂ ಬರಲ್ಲ, ಶಾನು ಬರಲ್ಲ ಅಂತ ನಾವು ಈಗಾಗಲೇ ಸಾಕಷ್ಟು ಬಾರಿ ಹೇಳಿದೀವಿ. ಯಾವಾಗ ತಪ್ಪು ಮಾಡಿದಾಗ. ಒಂದು ಕಡೆ ಎರಡು ದಿವಸದ ಹಿಂದೆ ಏನು ಈ ಹಸುಗಳು, ಈ ಎಳೆ ಹಸುಗಳನ್ನ ತಗೊಂಡೋಗೋ ಸಂದರ್ಭದಲ್ಲಿ ಪುನೀತ್ ಕೆರೆಹಳ್ಳಿ ಹಿಡಿದಂತಹ ವಿಚಾರ ಅದೂ ಸಹ ತಪ್ಪು ಅನ್ನುವಂತಹ ಕೆಲವು ಮನಸ್ಥಿತಿಗಳು ಒಂದು ಕಡೆ ಆದ್ರೆ, ನನ್ನ ಮನಸ್ಥಿತಿ, ನನ್ನ ಆತ್ಮ, ನನ್ನ ಯೋಚನೆ, ನನ್ನ ವಿವೇಚನೆಗಳು ಹೇಳ್ತಾ ಇರೋಂಥದ್ದು ಆ ಒಂದು ಕೆಲಸ ಮಾಡಿದ್ದು ಪುನೀತ್ ಕೆರೆಹಳ್ಳಿ ನಿಜಕ್ಕೂ ನಾನು ಒಪ್ಕೋತೇನೆ, ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ಹೇಳ್ತೀನಿ. ಯಾಕೆ ಅಂತ ಹೇಳಿ, ಗ್ರಾಹಕರಿಗೆ ಮೋಸ ಮಾಡ್ತಾ ಇದ್ದೀರಲ್ಲ ನೀವು.
ಯಾಕೆ ಇಂಥ ನಿಮ್ಗೆ ಇಂಥ ಬುದ್ಧಿ ಬಂತು? ಇವತ್ತು ಸಮಾಜದಲ್ಲಿ ಹಿಂದೂ ಹಾಗೂ ಮುಸಲ್ಮಾನರು ಇಬ್ರೂ ಸಹ ಮಾಂಸದ ಅಂಗಡಿಗಳನ್ನ ನಡೆಸ್ತಾ ಇದ್ದಾರೆ. ಅಂಕಿಅಂಶದಲ್ಲಿ ನೋಡಿದ್ರೆ ಮುಸಲ್ಮಾನರು ಜಾಸ್ತಿ ಇರುವಂತದ್ದು, ಹಿಂದೂಗಳು ಸ್ವಲ್ಪ ಕಡಿಮೆ ಇದ್ದಾವೆ. ಹಿಂದೂಗಳು ಇರ್ಲಿಲ್ಲ. ಈ ಯಾವ್ದು ಜಟ್ಕಾ ಪಟ್ಕಾ ಅಂತ ಇದೇ ತರಲೆ ಪುನೀತ್ ಕೆರೆಹಳ್ಳಿ ಇದನ್ನಲ್ಲ, ಇವನೇ ಇವನೇ ಇವನಿಂದ ಇಂಥವ್ರಿಂದ ಈ ಜಟ್ಕಾ ಪಟ್ಕಾ ಅದು ಇದು ಅಂತ ಬಂದು ಹಿಂದೂಗಳು ಸಹ ಇವತ್ತು ಅಂಗಡಿಗಳನ್ನ ಸ್ವಲ್ಪ ಪ್ರಮಾಣದಲ್ಲಿ ಜಾಸ್ತಿ ಮಾಡ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಹಿಂದೂ ಹಾಗೂ ಮುಸಲ್ಮಾನರ ಅಂಗಡಿಗಳು ಸಮನಾಗಿರ್ತವೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಒಂದು ಸಣ್ಣ ಉದಾಹರಣೆಯನ್ನ ಇವತ್ತಿನ ಅತಿ ಹೆಚ್ಚು ಪ್ರಮಾಣದಲ್ಲಿ ಮಟನ್ ಅಂಗಡಿಗಳನ್ನ ಅಂದ್ರೆ ಮಾಂಸದ ಅಂಗಡಿಗಳನ್ನ ನಡೆಸ್ತಾ ಇರುವಂತಹ ಮುಸಲ್ಮಾನ ಸ್ನೇಹಿತರಿಗೆ ಹೇಳಲಿಕ್ಕೆ ಬಯಸ್ತೇನೆ. ನಿಮ್ಮ ಧರ್ಮದಲ್ಲಿ, ಇಸ್ಲಾಂ ಧರ್ಮದಲ್ಲಿ ಯಾವ ಮಾಂಸವನ್ನ ತಿನ್ನಬಾರ್ದು ಅನ್ನೋದನ್ನ ಬರ್ದಿದೆ. ಮುಸಲ್ಮಾನರು ಮಾಂಸ ಪ್ರಿಯರು, ಮಾಂಸ ಅಂದ್ರೆ ತುಂಬಾ ಇಷ್ಟ ಮುಸಲ್ಮಾನರಿಗೆ. ಆ ಮುಸಲ್ಮಾನ್ ಮಾಂಸ ಪ್ರಿಯರಿಗೆ ಕೇಳಕ್ಕೆ ಬಯಸ್ತೇನೆ, ಮುಂದಿನ ದಿನಗಳಲ್ಲಿ ಹಿಂದೂ ಹಾಗೂ ಮುಸಲ್ಮಾನರು ಸಮನಾಗಿ ವ್ಯವಹಾರವನ್ನ ಮಾಡೋ ಸಂದರ್ಭದಲ್ಲಿ ಒಬ್ಬ ಹಿಂದೂ ನಿಮ್ಮ ಧರ್ಮಕ್ಕೆ ವಿರೋಧವಾದಂತಹ, ನಿಮ್ಮ ಆತ್ಮಸಾಕ್ಷಿಗೆ ವಿರೋಧವಾದಂತಹ ಒಂದು ಮಾಂಸವನ್ನ ಕುರಿ ಅಥವಾ ಮೇಕೆ ಮಾಂಸ ಅಂತ ನಿಮಗೆ ಕೊಟ್ರೆ, ಅದನ್ನ ನೀವು ತಗೊಂಡೋಗಿ ತಿಂದ್ರೆ ಅದ್ರ ಪರಿಣಾಮ ಏನಾಗುತ್ತೆ? ನಿಮ್ಮ ಮನಸ್ಥಿತಿ, ನಿಮ್ಮ ಆತ್ಮ, ನಿಮ್ಮ ಧರ್ಮ ಏನ್ ಹೇಳುತ್ತೆ? ಸಮರ್ಥನೆ ಮಾಡ್ಕೋತೀರಾ ನೀವು? ನಿಮ್ಮ ಧರ್ಮ ಒಪ್ಪದೇ ಇರುವಂತಹ ಮಾಂಸವನ್ನ ನಿಮಗೆ ಕೊಟ್ರೆ ನೀವು ತಿಂದು ಅದನ್ನ ಸಮರ್ಥನೆ ಮಾಡ್ಕೋತೀರಾ? ಮಾಡ್ಕೊಳ್ಳೋದಿಲ್ಲ. ಏನೇನೋ ಬೇರೆ ಬೇರೆ ತರ ಅದು ಸೃಷ್ಟಿಯಾಗುತ್ತೆ, ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡ್ತೀರಾ, ಕೋಮು ಗಲಭೆಗಳು ಸ್ಟಾರ್ಟ್ ಆಗುತ್ತೆ. ಇವೆಲ್ಲವೂ ಆಲ್ರೆಡಿ ಆಗಿದೆ, ಮತ್ತೆ ಆಗುತ್ತೆ. ನಿಮ್ಮದು ಧರ್ಮ ಅಂದ್ರೆ ಬೇರೆಯವ್ರದ್ದು ಧರ್ಮ ಅಲ್ವಾ? ಬೇರೆಯವ್ರಿಗೆ ಆತ್ಮಸಾಕ್ಷಿ ಇಲ್ವಾ? ಯಾಕೆ ಇಂಥ ಮೋಸದ ವ್ಯವಹಾರವನ್ನ ಮಾಡಿ ಹಣ ಮಾಡೋಕೆ ಮುಂದೆ ಹೋಗಿದ್ದೀರಾ? ಆ ಹಣ ಎಷ್ಟು ದಿವಸ ನಿಮ್ಮ ಹತ್ರ ಇರುತ್ತೆ? ಅಂತ ಶಾರ್ಟ್ಕಟ್ ನಲ್ಲಿ ಬಳ ಸಂಪಾದನೆ ಮಾಡಿದಂತ ಹಣದಲ್ಲಿ ಎಷ್ಟು ದಿವಸ ಜೀವನ ಮಾಡ್ತೀರಾ? ನೀವು ಮಾಡುವಂತ ಹಲ್ಕಾ ಕೆಲಸದಿಂದ ಇಂತಹ ಶಾರ್ಟ್ಕಟ್ ಅಲ್ಲಿ ಹೋಗಿ ದುಡ್ಡನ್ನ ಸಂಪಾದನೆ ಮಾಡೋದ್ರಿಂದ ನಾಳೆ ದಿವಸ ಅನುಭವಿಸೋದು ಯಾರು ಗೊತ್ತಾ? ನೀವೇನ ಮಾಡಿ ಹೋಗ್ಬಿಡ್ತೀರಾ, ನಿಮ್ಮ ಹೆಂಡತಿ ಮಕ್ಕಳು ಅನುಭವಿಸ್ತಾ ಇರೋದನ್ನ. ಒಳ್ಳೆ ರೀತಿಯಲ್ಲಿ ಸಂಪಾದನೆ ಮಾಡಿರ್ತೀರಾ ದುಡ್ಡನ್ನ? ಇಲ್ಲ. ಎಳೆ ಹಸುಗಳ ಮಾಂಸವನ್ನ ತಗೊಂಡೋಗಿ ಜನಗಳಿಗೆ ಕುರಿ ಅಥವಾ ಮೇಕೆ ಮಾಂಸ ಅಂತ ಹೇಳಿ ಮೋಸ ಮಾಡಿ ತಿನ್ನಿಸ್ತಾ ಇದೀರಲ್ಲ, ನಿಮ್ಮ ದೇಹ ಆ ಹಣದಲ್ಲಿ ಸುಖವಾಗಿರುತ್ತಾ ಅಥವಾ ನಿಮ್ಮ ಹೆಂಡತಿ ಮಕ್ಕಳು ಸುಖವಾಗಿರ್ತಾರಾ? ಆ ಕ್ಷಣಕ್ಕೆ ನಿಮ್ ಖುಷಿ ಅನಿಸ್ಬೋದು, ಐದ್ ಸಾವಿರ ರೂಪಾಯಿ ಸಂಪಾದನೆ ಮಾಡೋ ಜಾಗದಲ್ಲಿ ನಾನು ಇಪ್ಪತ್ತು ಸಾವಿರ ಮಾಡಿದೆ ಅನ್ನೋ ಅಂತ ಖುಷಿ ಇರ್ಬೋದು. ಬಟ್ ಆ ಹಣ ಎಲ್ಲಿ ಹೋಗ್ಬೇಕು ಅಲ್ಲಿ ಹೋಗುತ್ತೆ, ಯಾವ ಟೈಮಲ್ಲಿ ಹೋಗ್ಬೇಕು ಹೋಗುತ್ತೆ. ಅದರ ಹೊಡೆತ ಭಗವಂತ ನಿಮ್ಗೆ ನಿಜವಾಗ್ಲೂ ಕೊಡ್ತಾನೆ. ಆ ಅಲ್ಲ ನಿಮಗೆ ನಿಜವಾಗ್ಲೂ ಶಿಕ್ಷೆಯನ್ನ ಕೊಡ್ತಾನೆ. ಯಾಕಂದ್ರೆ ಒಬ್ಬ ವ್ಯಕ್ತಿಯ ಧಾರ್ಮಿಕ ಭಾವನೆಗಳಿಗೆ ನೀವು ಧಕ್ಕೆ ಮಾಡ್ತಾ ಇದ್ದೀರಾ, ಜನಗಳಿಗೆ ವಂಚನೆ ಮಾಡ್ತಾ ಇದ್ದೀರಾ, ಮೋಸ ಮಾಡ್ತಾ ಇದ್ದೀರಾ. ಇಂಥ ಅದೆಷ್ಟೋ ವ್ಯಕ್ತಿಗಳು ಇವತ್ತು ಸಮಾಜದಲ್ಲಿದ್ದಾರೆ. ನಾಯಿ ಮಾಂಸವನ್ನ ತಂದು ಬಿರಿಯಾನಿ ಮಾಡಿ ಕೋಳಿ ಅಥವಾ ಮಟನ್ ಚಿಕನ್ ಅಂತ ಹೇಳಿ ತಿನ್ಸಿರುವಂತ ಉದಾಹರಣೆಗಳಿದಾವೆ, ಅದು ಬೆಳಕಿಗೆ ಸಹ ಬಂದಿದ್ದಾವೆ.
ಇವತ್ತು ಸಹ ಎಷ್ಟೋ ಮಾಂಸದ ಅಂಗಡಿಗಳಲ್ಲಿ ಆ ಸುಳ್ಳು ಹೇಳಿಕೊಂಡು ಬೇರೆ ಬೇರೆ ಆ ಪ್ರಾಣಿಗಳ ಮಾಂಸವನ್ನ ತಂದು ಕುರಿ, ಕೋಳಿ ಅಥವಾ ಮೇಕೆ ಮಾಂಸ ಅಂತ ಸುಳ್ಳು ಹೇಳಿ ಗ್ರಾಹಕರಿಗೆ ತಿನ್ನಿಸುವಂತಹ ಪ್ರಯತ್ನಗಳು ನಡೀತಾ ಇದ್ದಾವೆ. ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ? ಇಂಥ ವಿಚಾರಗಳು ತಮ್ಮ ಗಮನಕ್ಕೆ ಬಂದರೂ ಸಹ ಯಾಕೆ ಕ್ರಮ ಆಗ್ತಾ ಇಲ್ಲ? ಇಂಥ ವ್ಯಕ್ತಿಗಳ ಮೇಲೆ ಯಾವತ್ತು ಕ್ರಮ ಆಗುತ್ತೆ, ಯಾವತ್ತು ಇಂತಹ ವ್ಯಕ್ತಿಗಳಿಗೆ ಕಾನೂನಿನ ಮೂಲಕ ಉತ್ತರವನ್ನ ಕೊಡ್ತೀರಾ, ಅವತ್ತು ಈ ಒಂದು ಸಮಾಜ ಸುಭಿಕ್ಷವಾಗಿರ್ತದೆ. ಏನು ಧಾರ್ಮಿಕ ಭಾವನೆಗಳಿದೆ ಅದಕ್ಕೆ ಧಕ್ಕೆ ಆಗೋದಿಲ್ಲ, ಎಲ್ಲರೂ ಶಾಂತಿಯಾಗಿರ್ತಾರೆ. ಎಲ್ಲ ಒಂದ್ ಕಡೆ ಬೇಸ್ಮೆಂಟ್ ಅಂತ ಹೇಳ್ತೀನಿ ಪೊಲೀಸರು, ನೀವೇ ಬೇಸ್ಮೆಂಟ್ ಹಾಕೊಟ್ಟಿರೋದು ಇವ್ರಿಗೆ. ನೀವು ಇದನ್ನ ಎಲ್ಲಿ ತಡಿಬೇಕು ಅಲ್ಲಿ ತಡೆದಿದ್ರೆ ಇವತ್ತು ಪುನೀತ್ ಕೆರೆಹಳ್ಳಿ ಬೀದಿಗಿಳಿಯುವಂತ ಅವಶ್ಯಕತೆ ಇರಲಿಲ್ಲ. ಗೋರಕ್ಷಣೆಯ ಹೆಸರಲ್ಲಿ ಆತ ಮಾಡಿರುವಂತ ಎಷ್ಟೋ ಹಲ್ಕ ಕೆಲಸಗಳನ್ನ ನಾವು ನೋಡಿದೀವಿ, ಅದನ್ನ ಎತ್ತಿಡ್ದಿದೀವಿ. ನಾವು ಇವತ್ತಿಗೂ ಪುನೀತ್ ಕೆರೆಹಳ್ಳಿ ಒಳ್ಳೆಯವನು ಅಂತ ಹೇಳ್ತಿಲ್ಲ, ಪುನೀತ್ ಕೆರೆಹಳ್ಳಿ ಮಾಡಿದಂತ ಕೆಲಸನ ಸಮರ್ಥನೆ ಮಾಡ್ಕೊಳ್ತಾ ಇದ್ದೀನಿ ಹೊರತು ಪುನೀತ್ ಕೆರೆಹಳ್ಳಿನ ನಾನು ಸಮರ್ಥನೆ ಮಾಡ್ಕೋತಾ ಇಲ್ಲ. ಪುನೀತ್ ಕೆರೆಹಳ್ಳಿ ಮಾಡಿದಂತ ಒಂದೇ ಒಂದು ಕೆಲಸವನ್ನ ನಾನು ಸಮರ್ಥನೆ ಮಾಡ್ಕೊಂತಾ ಇದ್ದೀನಿ ಅಷ್ಟೇನೆ, ಪುನೀತ್ ಕೆರೆಹಳ್ಳಿನ ಸಮರ್ಥನೆ ಮಾಡ್ಕೋತಾ ಇಲ್ಲ ಸ್ನೇಹಿತರೆ. ಸೊ ಹಾಗಾಗಿ ಇಂತಹ ಮೋಸದ ವ್ಯಾಪಾರವನ್ನ ಮಾಡಿ ಶಾರ್ಟ್ಕಟ್ ನಲ್ಲಿ ಹಣ ಮಾಡುವಂತಹ ಕೆಲಸಕ್ಕೆ ಮುಂದಾಗದೆ ಜನರ ಧಾರ್ಮಿಕ ಭಾವನೆಗಳ ಜೊತೆ ಆಟ ಆಡಬಾರ್ದು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ನಮಸ್ಕಾರ.